ಈಗ ಭಾಳಷ್ಟು ಜನ ಈ ಒಂದು ಪ್ರಶ್ನೆ ಕೇಳಿದ್ದಾರೆ, ಬಂದವರೇ ಯಾಕೆ ಬರ್ತಾರೆ ಅಂತ. ಒಂದು ಈಗಾಗಲೇ ಹೇಳಿದಾಗೆ ಅಕ್ಕ ಸಮ್ಮೇಳನಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ. ಸ್ಪೆಷಲಿ ಈ ಆರ್ಟಿಸ್ಟ್ನ ಕರೆಸ್ಬೇಕಂದ್ರೆ ಮೊದಲಿಗೆ ನಮಗೆ ಭಾಳಷ್ಟು ಜನ, ನಾನು ಯಾರು ಇಂಥವ್ರು ಅಂತ ಹೇಳಿದ್ರೆ ಯಾರಿಗೂ ನಾವು ಏನಂತೀರಿ ನೀವು ರೆಮ್ಯುನರೇಷನ್ ಅಂತ ಯಾರಿಗೂ ಕೊಡ್ತಿರ್ಲಿಲ್ಲ. ಪಾಪ ಎಲ್ಲ ಆರ್ಟಿಸ್ಟನ್ನು ಅವರ ಬಂದು ಪರ್ಫಾರ್ಮ್ ಮಾಡಿದ್ದಾರೆ. ಆಮೇಲೆ ಅವ್ರಿಗೇನಿದ್ರು ಒಂದು ಏರ್ ಟ್ರಾವೆಲ್ಗೆ ಪ್ಲಸ್ ಅಲ್ಲಿ ಉಳ್ಕೊಳ್ಳೋದಕ್ಕೆ, ಆಮೇಲೆ ಅಲ್ಲಿ ಎಲ್ಲ ಭಾಳಷ್ಟು ಜನ ಸ್ನೇಹಿತರು ಅವರೆಲ್ಲ ಜೊತೇಲಿ ಕರ್ಕೊಂಡೋಗಿ ಅಲ್ಲಿ ಇಲ್ಲಿ ಬೇರೆ ಕಡೆ ಎಲ್ಲ ತೋರಿಸೋದು ಅವರೆಲ್ಲ ಮಾಡ್ತಾಯಿದ್ರು. ಈಗೇನಾಗಿದೆ, ಬರ್ತಾ ಬರ್ತಾ ಈಗ ಭಾಳಷ್ಟು ಜನ ಆರ್ಟಿಸ್ಟು ಏನಂತಾರೆ ಬರಬೇಕಾದ್ರೆ ಪರ್ಫಾರ್ಮ್ ಮಾಡಬೇಕಾದ್ರೆ ಅದಕ್ಕೆ ರೆಮ್ಯುನರೇಷನ್ ಕೇಳ್ತಾ ಇದ್ದಾರೆ. ಅದು ನಾವು ಇಲ್ಲೆಲ್ಲ ಮಾಡ್ತಾ ಇರೋದು ಒಂದು ಕನ್ನಡ ಸೇವೆ, ಎರಡು ವಾಲಂಟಿಯರ್ ಆಗಿ ನಾವಾಗಿ ನಾವೇ ದುಡ್ಡು ಹಾಕ್ಕೊಂಡು ಮಾಡ್ತಾ ಇರೋದು. ನಾನು ಭಾಳಷ್ಟು ಜನಕ್ಕೆ ನಾನು ಎಕ್ಸಾಂಪಲ್ ಹೇಳಬೇಕಾದ್ರೆ ದೊಡ್ಡ ದೊಡ್ಡ ನಮ್ಮ ಪುನೀತ್ ರಾಜ್ಕುಮಾರ್ ನಮಗೆ ಅಕ್ಕಾಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದರು. ಒಂದು ದಿವಸನೂ ಅವರು ನಮ್ಗೆ ಬೇಕು ಅಂತ ಕೇಳಲಿಲ್ಲ. ಮೊದಲೆಲ್ಲ ಅವರು ಅವರೇ ದುಡ್ಡು ಹಾಕ್ಕೊಂಡು ಬಂದಿದ್ದಾರೆ. ಆಮೇಲೆ ನಾವು ಇಲ್ಲ ಇಲ್ಲ ಈಗ ನಾವು ರೈಸ್ ಮಾಡ್ತೀವಿ ಅಂತ ನಾವು ಅವ್ರಿಗೆ ಏರ್ ಟಿಕೆಟ್ ಒಂದು ಕೊಡ್ತಾಯಿದ್ವಿ. ಆಮೇಲೆ ಭಾಳಷ್ಟು ಸಲ ಅವರು ನಾವು ಕೊಟ್ಟ ಹೋಟೆಲ್ಲು ಉಳ್ಕೊಳ್ತಾ ಇರಲಿಲ್ಲ, ಅವರೇ ಬೇರೆ ಅವ್ರ ಸ್ನೇಹಿತರು ಅಲ್ಲಿ ಇಲ್ಲಿ ಉಳ್ಕೊಳ್ತಾ ಇದ್ರು. ಬಟ್ ನಾವು ಕೊಟ್ಟಿದ್ದ ರೂಮ್ ಏನು ಏನು ತಗೋದೇ ಇಲ್ಲ. ಅಂದರೆ ಅಪ್ಪು ಜೊತೆ ಮಾಡೋದಕ್ಕೆ ಅಥವಾ ಭಾಳಷ್ಟು ಎಲ್ಲ ಆರ್ಟಿಸ್ಟನ್ನು ಅದೇ ರೀತಿ ನಡ್ಕೊಂಡಿದ್ದಾರೆ. ಇನ್ನೊಂದು ಹೆಸರು ಹೇಳಬೇಕಾದ್ರೆ ಗುರುಕಿರಣ್ ಡೇ ಒನ್ನಿಂದನೂ ಅವರು ಬಂದಿದ್ದಾರೆ. ಅವರು ಸುಮಾರು ಸರಿ ಅಪ್ಪು ಬಂದಿದ್ದಾರೆ, ಸುಮಾರು ಸರಿ ಗುರುಕಿರಣ್ ಬಂದಿದ್ದಾರೆ. ಅವರು ಇದುವರೆಗೂ ಗುರುಕಿರಣ್ ಒಂದು ದಿವಸನೂ ದುಡ್ಡು ಕೇಳಿಲ್ಲ. ನೀವು ಏನು ಹೇಳಿದ್ರು ಮಾಡ್ತಾರೆ, ಯಾವುದಕ್ಕೂ ಎಲ್ಲದಕ್ಕೂ ರೆಡಿ. ನಮಗೆ ಬೇಕಾಗಿರೋದು ಆರ್ಟಿಸ್ಟು. ನಮಗೆ ನಾ ಮೊದಲನೇ ಹೇಳಿದೆ, ಒಂದು ಪ್ರಶ್ನೆಗೆ ನಾನು ಹೇಳಿದೆ, ನಾವು ಭಾಳಷ್ಟು ಸಲ ಕೈ ಸುಟ್ಕೊಂಡಿದ್ದೀವಿ ಹಣ ಸಾಕಾಗದೆ. ಅಂದರೆ ನಾವು ಮತ್ತೆ ಈಗಾಗಲೇ ದುಡ್ಡು ಹಾಕಿರೋರು ಮತ್ತೆ ಹಾಕಬೇಕಾಗುತ್ತೆ. ಆಮೇಲೆ ಕೆಲವು ಸಲ ಎಲ್ಲರೂ ಕೊಡೋದಿಲ್ಲ, ಸೊ ಯಾರೋ ಒಬ್ಬರು ಇಬ್ಬರು ಮುಂದೆ ನಿಂತಿರೋರು ಕೊಡಬೇಕಾಗುತ್ತೆ. ಸೊ ಇದೆಲ್ಲ ನೋಡಿದರೆ ಆಮೇಲೆ ಅಂಥ ಒಂದು ಆರ್ಟಿಸ್ಟು ಒಂದು, ಅವರೆಲ್ಲ ಆರ್ಡಿನರಿ ಆರ್ಟಿಸ್ಟ್ ಅಲ್ಲ, ಎಲ್ಲ ಹೆಸರು ಮಾಡಿರೋರು. ಅವರು ಬಂದು ನಾವು ಕರೆದಾಗ ಬಂದು ಪರ್ಫಾರ್ಮ್ ಮಾಡ್ತಾರಲ್ಲ, ಅದೇ ಒಂದು ದೊಡ್ಡ ಇದು. ಬೇರೆ ಆರ್ಟಿಸ್ಟು ಒಂದು ಟೈಮ್ಗೆ ಸಿಗೋದಿಲ್ಲ. ನಮಗೆ ಬೇಕಾಗಿರೋ ಟೈಮಲ್ಲಿ ಅವರೆಲ್ಲೋ ಎಂಗೇಜ್ ಆಗಿರ್ತಾರೆ, ಬರೋಕ್ಕಾಗೋದಿಲ್ಲ. ಆಮೇಲೆ ಕೆಲವು ಆರ್ಟಿಸ್ಟು ಅವರು ಏನಂತಾರೆ, ಡಿಮ್ಯಾಂಡ್ ಅಂತ ಹೇಳಬಾರ್ದು, ಏನೋ ಗೊತ್ತಿಲ್ಲ, ನಮ್ಗೆ ಅದು ಬೇಕು, ಇದು ಬೇಕು, ನಮ್ಗೆ ಇಷ್ಟು ಬೇಕು, ಅಷ್ಟು ಬೇಕು, ನಾನು ಬಂದರೆ ನನ್ನ ಜೊತೆ ಇವ್ರು ಬೇಕು, ನಮಗೆ ಅದೆಲ್ಲ ಮಾಡೋದು ಆಗೋದಿಲ್ಲ. ನಮ್ಮದು ಏನಂತಾರೆ, ಈ ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಒಂದು, ನಾವು ಖರ್ಚು ಮಾಡಿದ್ದು ನಾವು ನಾಳೆ ಯಾರಾದರೂ ಕೇಳಿದರೆ ನಾವು ಅದನ್ನು ಡಿಫೆಂಡ್ ಮಾಡಿಕೊಳ್ಳೋ ಒಂದು ಸ್ಥಿತಿಯಲ್ಲಿರಬೇಕು. ಭಾಳಷ್ಟು ಜನ ಒಂದು ಕ್ವಶನ್ ಕೇಳ್ತಾರೆ, ಯಾಕೆ ಬಂದವರೇ ಆರ್ಟಿಸ್ಟ್ ಯಾಕೆ ಬರ್ತಾರೆ ಅಂತ. ಒಂದು ಕಾರಣ, ಇದೊಂದು ಕಾರಣ. ಯಾಕಂದರೆ ನಮ್ಗೆ ಯಾವಾಗಲೂ ಸ್ಪಂದಿಸ್ತಾರೆ. ನಮಗೆ ಆ ಸ್ಲಾಟ್ ಒಂದು ಎಂಟರ್ಟೈನ್ಮೆಂಟ್ ಇರಬೇಕು, ಎಂಟರ್ಟೈನ್ಮೆಂಟ್ ಬೇಕಾಗಿರುತ್ತೆ. ಸೊ ನಮಗೆ ಒಂದು ಖರ್ಚು ಕಡಿಮೆ ಇರ್ತದೆ, ಆಮೇಲೆ ಅವೈಲಬಿಲಿಟಿ ಇರ್ತಾರೆ. ನಾವು ಅವ್ರಿಗೆ ಎಷ್ಟೋ ಸಲ ಅವ್ರ ಕೆಲಸ ಬದಿಗಿಟ್ಟು ಅಕ್ಕಾಗಾಗಿ ಬಂದಿದ್ದಾರೆ ಅಂತ. ಅದಕ್ಕೆ ನಾವು ಹೇಳೋದು, ಅವರೆಲ್ಲ there all ಅಕ್ಕ ಟೀಮ್, ಅಕ್ಕ ಮೆಂಬರ್ಸ್. ನಾವು ಆ ಥರ ಅವ್ರನ್ನ. ಆಮೇಲೆ ಅವ್ರು ಯಾವತ್ತೂ ಅಕ್ಕ ಅಂದರೆ ಬೇರೆ ಅಕ್ಕ ಅಂದರೆ ಯಾವಾಗಲೂ ರೆಡಿಯಾಗಿ ಬರ್ತಾರೆ. ಒಂದು ಆರ್ಗನೈಸೇಷನ್ ಅಮೇರಿಕದಲ್ಲಿ, ಫಾರಿನ್ ಕಂಟ್ರಿಯಲ್ಲಿ ಒಂದು ದೊಡ್ಡ ಆರ್ಗನೈಸೇಷನ್ ಬೆಳೆದಿದೆ, ಅದಕ್ಕೆ ನಾನು ಒಂದು ಏನೋ ಒಂದು ಸಹಾಯ ಮಾಡಿದ್ದೀನಿ ಅಂತ ಒಂದು ಭಾವನೆ ಇರ್ಬೋದು ಅವ್ರಿಗೆ. ಆ ಒಂದು ಭಾವನೆಯಿಂದ ಅವ್ರು ಬಂದು ಕೆಲಸ ಮಾಡ್ತಾರೆ. ಅವರೆಲ್ಲರಿಗೂ ನಾವು ಅಕ್ಕ ಪರವಾಗಿ, ನನ್ನ ಪರವಾಗಿ ಈ ಮೂಲಕ ನಾನು ಚಿರಋಣಿ. Thank you, thank you, thank you.
Sir, ಇನ್ನೊಂದು ಪ್ರಶ್ನೆ. ಅಮೆರಿಕಾಗೆ ಬರ್ತೀವಿ ಅಂತ ಅಂದ್ಬಿಟ್ಟು ದಂಬಾಲ್ ಬಿದ್ದು ಬರ್ತಾರೆ ಫಂಕ್ಷನ್ಗೆ ಅಕ್ಕಾಗಿ. ಅದೇ ಇಲ್ಲಿ ಕರ್ನಾಟಕದಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ನಡೆದಾಗ ಹೋಗೋದೇ ಇಲ್ಲ. ನಿಮ್ಗೆ ಅನ್ಸುತ್ತೆ? ಈಗ ನೀವು ಬಂದಿದ್ದು ವಿಶ್ವ ಕನ್ನಡ ಸಮ್ಮೇಳನಕ್ಕೆ.
ಹೌದು, ನಾವು ಈಗ ಬಂದಿದ್ದು ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನಕ್ಕೆ ಬಂದ್ವಿ ಮಂಡ್ಯದಲ್ಲಿ.
ಮಂಡ್ಯ.
ಅದ್ರ ಬಗ್ಗೆ ಹೇಳೋದಾದರೆ ಭಾಳ ಚೆನ್ನಾಗಿ ನಡೀತು ಅಂತ ನನ್ನ ಅನಿಸಿಕೆ. ಸ್ಪೆಷಲಿ ಎಲ್ಲ ಅರೇಂಜ್ಮೆಂಟ್ಸು ಎಲ್ಲ ಚೆನ್ನಾಗಿತ್ತು. ಇಷ್ಟೊಂದು ದೊಡ್ಡ ಆರ್ಗನೈಸೇಷನ್, ದೊಡ್ಡ ಮಟ್ಟದಲ್ಲಿ ನಡೆದಂಥ ಸಮ್ಮೇಳನ, ಒಂದು ಊಟದ ವ್ಯವಸ್ಥೆ ಇರ್ಬೋದು, ಅಥವಾ ಅಲ್ಲಿ ಉಳ್ಕೊಳ್ಳೋದಕ್ಕೆ ನಾವು ಸುಮಾರು 250 ಜನ ಅಷ್ಟು ಫಾರಿನರ್ಸ್ ಬಂದಿದ್ದರು, ಕನ್ನಡದವರು ಬೇರೆ ಬೇರೆ ದೇಶದಿಂದ. ಅಮೆರಿಕಾದಿಂದಾನೇ ಸುಮಾರು 150 ಜನ ಬಂದಿದ್ದಾರೆ ಈ ಮಂಡ್ಯ ಸಾಹಿತ್ಯ ಪರಿಷತ್ ಸಮ್ಮೇಳನಕ್ಕೆ. ಎಲ್ಲರಿಗೂ ಜಿಲ್ಲಾಡಳಿತ, ಸರ್ಕಾರ ಎಲ್ಲರಿಗೂ ರೂಮ್ಸ್ ಮಾಡಿಕೊಟ್ಟಿದೆ. ಆಮೇಲೆ ಬಂದು ಹೋಗೋದಕ್ಕೆ, ಅಂದರೆ ಅಲ್ಲಿಂದ ರೂಮಿಂದ ಸಮ್ಮೇಳನಕ್ಕೆ ಬಂದು ಹೋಗೋದಕ್ಕೆ ಸೌಕರ್ಯ ಕಲ್ಪಿಸ್ಕೊಟ್ಟಿದೆ. ಬಸ್ ಅರೇಂಜ್ಮೆಂಟ್ಸು ಅದೆಲ್ಲನೂ. ಅದೆಲ್ಲ ನೋಡಿದರೆ ಒಳ್ಳೆ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಆಗಿದೆ. ನಮ್ಮ ಅಕ್ಕ ಸಮ್ಮೇಳನಕ್ಕೆ ಬರೋಷ್ಟು ಇದು ಇಲ್ಲಿ ಯಾಕಿಲ್ಲ ಅಂದರೆ ಅದು ಗೊತ್ತಿಲ್ಲ. ಒಂದು ನಾನು ಬಿಗಿನಿಂಗಿಂದ ನೋಡ್ತಾ ಇದ್ದೀನಿ, ಅಕ್ಕ ಸಮ್ಮೇಳನದಲ್ಲಿ ಮಾಡಿದ್ದೀನಿ ಅಂದರೆ ಭಾಳಷ್ಟು ಜನಕ್ಕೆ ಅದೊಂದು ಹೆಮ್ಮೆ. ನಾನು ಭಾಳಷ್ಟು ಜನ ಆರ್ಟಿಸ್ಟ್ ನೋಡಿದ್ದೀನಿ. ನಾನು ದೊಡ್ಡ ದೊಡ್ಡ ಆರ್ಟಿಸ್ಟ್ ಬಗ್ಗೆ ಮಾತಾಡ್ತಾ ಇಲ್ಲ. ಕೆಲವೊಂದು ಆರ್ಟಿಸ್ಟು ಬಂದು ಅಕ್ಕ ಸಮ್ಮೇಳನದಲ್ಲಿ ಭಾಗವಹಿಸಿದ್ದೆ ಅಂತ ನಾನು ಹಾಕ್ಕೊಂಡಿರೋ ಒಂದು ರೆಸ್ಯೂಮೆ ನಾನು ನೋಡಿದ್ದೀನಿ. ಅಂದರೆ ಅದು ಖುಷಿ ಆಗುತ್ತೆ ಅವ್ರಿಗೂ ಒಂದು ಇದು. ಅಂದರೆ ಅಕ್ಕ ಸಮ್ಮೇಳನ ಅಂದರೆ ಒಂದು ಹೆಸರು ಮಾಡಿದೆ ಪ್ರಪಂಚಾದ್ಯಂತ. ಇವತ್ತು ಅಕ್ಕ ಸಮ್ಮೇಳನ ಮಾಡಿದೆ. ನಾವು ಒಂದು ಮಾತು ಹೇಳಬೇಕಾದ್ರೆ, ಇದೇ ಕೋವಿಡ್ ಆದಾಗ ನಾವು ಸಮ್ಮೇಳನ ನಡೆಸಬೇಕಾಗಿತ್ತು. ಆ ಕೋವಿಡ್ ಬಂದಿದ್ದರಿಂದ ನಾವು ಏನು ಮಾಡಿದ್ವಿ, ವರ್ಚುವಲ್ ಅಕ್ಕ ಸಮ್ಮೇಳನ, ರೆಗ್ಯುಲರ್ ಆಗಿ ಅಕ್ಕ ಸಮ್ಮೇಳನ ಹೇಗೆ ಮಾಡ್ತಾಯಿದ್ವೋ ಅದೇ ರೀತಿ ಊಟದ ವ್ಯವಸ್ಥೆ ಒಂದು ಬಿಟ್ಟರೆ ಮಿಕ್ಕಿದ್ದು ಎಲ್ಲ ವ್ಯವಸ್ಥೆ ಎಲ್ಲ ಸಮ್ಮೇಳನದಲ್ಲಿ ಹೇಗೆ ನಡೀತಾ ಇತ್ತು ಅದೇ ರೀತಿ ಎಲ್ಲ ಪ್ರಕಾರಗಳು ನಡೆದ್ವು. ಎಂಟರ್ಟೈನ್ಮೆಂಟ್ ಇರ್ತಾ ಇತ್ತು, ಯೂತ್ ಪ್ರೋಗ್ರಾಮ್ ಇರ್ತಾ ಇತ್ತು, ವುಮೆನ್ಸ್ ಫೋರಮ್ ಇರ್ತಾ ಇತ್ತು, ಹಾಗೆ ಡಿಫ್ರೆಂಟ್ ಏನೇನು ನಡೆಯುತ್ತೆ ಅಲ್ಲಿ ಬಿಸ್ನೆಸ್ ಫೋರಮ್ ನಡೀತು. ಎಲ್ಲ ರೀತಿಯ ಒಂದು ಸಮ್ಮೇಳನ ವರ್ಚುವಲ್ ಆಗಿ ನಡೆಸ್ಕೊಟ್ವಿ. ಅದು ರೆಕಾರ್ಡ್ ನಂಬರ್ಸ್ ವ್ಯೂವಿಂಗ್ ಬಂದಿದೆ. ಯಾರಿಗೂ ಸಿಕ್ಕಿಲ್ಲ ಅಷ್ಟೊಂದು ವ್ಯೂಸ್. ಅದೊಂದು ಅಕ್ಕಾದ ಹೆಮ್ಮೆ. ಸೊ ಅದರಿಂದ ಅಕ್ಕ ಸಮ್ಮೇಳನಕ್ಕೆ ಭಾಗವಹಿಸ್ಬೇಕು, ಭಾಗವಹಿಸಿದ್ದೆ ಅಂತ ಹೇಳೋದೇ ಒಂದು ದೊಡ್ಡ ಹೆಮ್ಮೆ. ಸೊ ಅದರಿಂದ ಇರ್ಬೋದು. ಇಲ್ಲಿ ಬರೋದಂದ್ರೆ ಇಲ್ಲಿ ಯಾವಾಗಲೂ ಆಗುತ್ತೆ. ಅದೇನೋ ಹೇಳ್ತಾರಲ್ಲ, ಹಿತ್ತಲ ಗಿಡ ಮದ್ದಲ್ಲ ಅಂತ, ಆ ಥರ ಇರ್ಬೋದು. ಅಮೆರಿಕ ಅಂದರೆ ಅಮೆರಿಕ ಹೋಗಿ ಬರೋದೇ ಒಂದು ದೊಡ್ಡ ವಿಶೇಷ.
ಇಲ್ಲಿ ಆರ್ಟಿಸ್ಟ್ಗಳೇ ಬರೋದಿಲ್ಲ, ಕಮ್ಮಿ.
ಹಾಂ,
ಅಮೆರಿಕಾಗಾದ್ರೆ ಕಣ್ಣು ಕಾಣ್ತಾರೆ ಬಂದಿದ್ರು ಅನ್ನೋದು.
ಹೌದು,
ಪೇಪರ್ ಹೈಲೈಟ್ ಆಗುತ್ತೆ, ಟಿವಿಗಳಲ್ಲಿ ಬರುತ್ತೆ, ಇಂಟರ್ನೆಟ್ ಅಲ್ಲಿ ಬರುತ್ತೆ. ಇಲ್ಲಿ ಆರ್ಟಿಸ್ಟ್ಗಳು ಬಂದಿದ್ದಾರೆ ಅಂತ ಇಲ್ಲಿ ಗೊತ್ತೇ ಆಗಲ್ಲ, ಯಾರು ಬಂದಿದ್ರು ಅನ್ನೋದು ಗೊತ್ತಾಗಲ್ಲ.
ಪ್ರಾಬ್ಲಿ ಅದೇ ಇಲ್ಲಿ ಬಂದಿದ್ದು ಬಂದ್ರು ಬಸ್ ಪರ್ಫಾರ್ಮ್ ಮಾಡಿದ್ರು ಅಂದರೆ ಇಲ್ಲಿ ಯಾವಾಗಲೂ ಇಲ್ಲೆಲ್ಲ ಇವತ್ತು ಮಂಡ್ಯದಲ್ಲಿ ಸಮ್ಮೇಳನ ನಡೀತು, ಅಲ್ಲಿ ಪರ್ಫಾರ್ಮ್ ಮಾಡಿದರೆ ಆದರೆ ಹಿಂದಿನ ದಿವಸ ಇನ್ನೆಲ್ಲೋ ಒಂದು ಕಡೆ ಪರ್ಫಾರ್ಮ್ ಮಾಡಿರ್ಬೋದು ಸೇಮ್ ಆರ್ಟಿಸ್ಟು. ಸೊ ಅದರಿಂದ ಆ ಒಂದು ವ್ಯತ್ಯಾಸ ಅವ್ರಿಗೆ ಕಾಣದೇ ಇರ್ಬೋದು. ಅದೇ ಆರ್ಟಿಸ್ಟ್ ಅಮೆರಿಕದಲ್ಲಿ ಮಾಡಿದ್ದಾರೆ ಅಂದರೆ ಅದು ದೊಡ್ಡದು.
ದೊಡ್ಡ ವಿಷಯನೇ ಅದು.
ಸರ್, ಇನ್ನೊಂದು ಪ್ರಶ್ನೆ, ಬಹುಶಃ ಇದು ಅಕ್ಕ ಸಮ್ಮೇಳನ ಆಯ್ತು ಅಂತ ಅಂದ್ರೆ ವೀಸಾ ಗೀಸಿ ಫ್ರೀ ಆಗಿದ್ದು ಅಂದ್ರೆ ಈಸಿಯಾಗಿ ಸಿಗುತ್ತೆ ಅನ್ನೋ ದೃಷ್ಟಿ ಇಟ್ಕೊಂಡು ಅಮೆರಿಕಾಗೆ ಬರ್ತಾರ?
ಭಾಳಷ್ಟು ಜನ ಒಂದು ಬಿಗಿನಿಂಗಲ್ಲಿ ಅಮೆರಿಕ ವೀಸಾ ಸಿಗೋದೇ ಕಷ್ಟ ಅಂತಿದ್ದಾಗ ಅಕ್ಕ ಸಮ್ಮೇಳನಕ್ಕೆ ಅಟೆಂಡ್ ಮಾಡೋ ಸಂಬಂಧದಲ್ಲಿ ಅಪ್ಲೈ ಮಾಡಿದ್ರು ಭಾಳಷ್ಟು ಜನ ವೀಸಾಗಳು ಸಿಕ್ಕಿದೆ. ವೀಸಾಗಳು ಕೊಡೋದೇ ಇಲ್ಲ ಅಂದವ್ರಿಗೂ ವೀಸಾಗಳು ಕೊಟ್ಟಿದ್ದಾರೆ. ನಾವು ಯಾರಿಗೂ ಇಲ್ಲ ಅಂತ ಹೇಳೋದಿಲ್ಲ. ವೀಸಾ ನಾವು ಬರ್ತೀವಿ ಅಂದರೆ ನಾವು ಸರಿ ನೀವು ರಿಜಿಸ್ಟರ್ ಮಾಡಿ ಕೊಡ್ತೀವಿ. ಆರ್ಟಿಸ್ಟ್ಗಳಾದರೆ ನಾವು ಬರ್ತೀವಿ ಅಂದರೆ ಅವ್ರಿಗೆ ಕೊಡ್ತೀವಿ ನಾವು. ಅವ್ರೇನು ಯಾಕಂದರೆ ಆರ್ಟಿಸ್ಟ್ ನಾವು ರಿಜಿಸ್ಟರ್ ಮಾಡುವಂಥ ಒತ್ತಾಯ ಅವ್ರಿಗೆ ಯಾರಿಗೂ ಹೇಳೋದಿಲ್ಲ. ಸೊ ಅವ್ರಿಗೆಲ್ಲ ನಾವು ಇನ್ವಿಟೇಷನ್ಸ್ ಕೊಡ್ತೀವಿ. ಅವ್ರು ಹೋದವರು ಸುಮಾರು ಜನಕ್ಕೆ ಕೊಡ್ತಾರೆ. ಸೊ ಸುಮಾರು ಜನಕ್ಕೆ ಬೇರೆ ಕಾರಣಗಳಿಂದ ಕೊಡದೇನೂ ಇರ್ಬೋದು. ಒಂದೊಂದು ಸಾರಿ ನಮಗೆ ಕೇಳ್ತಾರೆ, ಏನು ಸಾರಿ ಸರ್ ಅಕ್ಕದವ್ರು ಭಾಳಷ್ಟು ಜನಕ್ಕೆ ವೀಸಾಗಳೇ ಸಿಕ್ಕಿಲ್ಲ ಅಂತ. ಭಾಳಷ್ಟು ಜನಕ್ಕೆ ಸಿಕ್ಕಿಲ್ಲ, ಬಟ್ ಭಾಳಷ್ಟು ಜನಕ್ಕೂ ಸಿಕ್ಕಿದೆ. ಆ ಸಿಕ್ಕಿರೋದು ಎಷ್ಟು ಜನ ಅಂತ ನಿಮ್ಗೆ ಲೆಕ್ಕ ನಿಮ್ಗೆ ಗೊತ್ತಿಲ್ಲ, ಸಿಗದೇ ಇದ್ದವರು ನಿಮ್ಗೆ ಕಾಣ್ಬೋದು. ಸೊ ನಾವು ಯಾಕಂದರೆ ಎಲ್ರಿಗೂ ನಾವು ಯಾರಿಗೂ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಅದೇ ಒಂದೊಂದು ಸಾರಿ ದೊಡ್ಡ ಗಲಾಟೆ ಮಾಡಿದ್ರು, ಎಲ್ಲ ದಾರಿಯಲ್ಲಿ ಹೋಗೋರಿಗೆಲ್ಲ ಕೊಟ್ಟಿದ್ದಾರೆ ಅಂತ. ಅದೇ ದಾರಿಯಲ್ಲಿ ಹೋಗೋರು ಅವರು ಕನ್ನಡದವರೇ, ಕನ್ನಡದವ್ರು ದಾರಿಯಲ್ಲಿ ಹೋಗೋರು ಕನ್ನಡದವರಾಗಿದ್ದು ನಾವು ಬರ್ತೀವಿ ಅಂದರೆ ಕೊಡಬೇಕಾಗುತ್ತೆ. ನಾವು ತಾರತಮ್ಯ ಮಾಡೋಕ್ಕಾಗೋದಿಲ್ಲ. ಏನು ಅದೇ ಆರ್ಟಿಸ್ಟ್ಗೆ ಒಬ್ಬರು ಕೊಟ್ಟು ಇನ್ನೊಬ್ರು ಕೊಡದೇ ಇದ್ರೆ ಹೇಗೆ ಅನಿಸುತ್ತೆ? ಆ ರೀತಿ ಅಕ್ಕ ಸಮ್ಮೇಳನಕ್ಕೆ ಬರ್ತೀವಿ ಅಂದರೆ ನಾವು ಕೊಡ್ತೀವಿ. ಏನಂದರೆ ಬೇರೆಯವರಾದರೆ ನೀವು ರಿಜಿಸ್ಟರ್ ಮಾಡಿ, ರಿಜಿಸ್ಟರ್ ಮಾಡಿದ್ಮೇಲೆ ನಾವು ಕೊಡ್ತೀವಿ. ಯಾಕಂದರೆ ಎಲ್ಲರೂ ಕೊಟ್ಟರೆ ಅಲ್ಲಿ ಬರಲೇಬೇಕಾಗಿರೋಂಥವ್ರು ಹೋದಾಗ ಅವರು ಇಷ್ಟೊಂದು ಜನ ಬರ್ತಾ ಇದ್ದಾರೆ ಅಂತೇಳಿ ವೀಸಾ ಆಫೀಸರ್ಸು ಒಂದಷ್ಟು ಜನಕ್ಕೆ ರಿಜೆಕ್ಟ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಹೋದವರೆಲ್ರಿಗೂ ಎಲ್ರಿಗೂ ಕೊಡೋದಿಲ್ಲ ವೀಸಾ.
ಅಂದಾಜ್ ಮೇಲೆ ಎಷ್ಟು ಜನಕ್ಕೆ ಕೊಡ್ತೀವಿ ಲೆಟರ್ಗಳು?
ಅದೇ ಡಿಪೆಂಡ್ಸ್. ಒಂದು ಯಾರ್ಯಾರು ರಿಜಿಸ್ಟರ್ ಮಾಡ್ತಾರೋ, ನಾನ್ ಆರ್ಟಿಸ್ಟು, ನಾನ್ ಪಾರ್ಟಿಸಿಪೇಟಿಂಗ್ ಮೆಂಬರ್ಸು, ಏನು ಯಾವುದಾದ್ರೂ ಬಿಸ್ನೆಸ್ ಫೋರಮಲ್ಲಿರ್ಬೋದು ಅಥವಾ ವುಮೆನ್ಸ್ ಫೋರಮಲ್ಲಿರ್ಬೋದು ಅಥವಾ ಆರ್ಟಿಸ್ಟ್ ಇರ್ಬೋದು, ಇವರು ಪಾರ್ಟಿಸಿಪೆಂಟ್ಸು. ಅವರಲ್ಲದೆ ಬೇರೆ ಜನಕ್ಕೆ ಅವರು ರಿಜಿಸ್ಟರ್ ಮಾಡದೇ ನಾವು ಕೊಡೋದೇ ಇಲ್ಲ. ನಾವು ಭಾಳಷ್ಟು ಕಡಿಮೆ, ಯಾರು ಭಾಳಷ್ಟು ಗೊತ್ತಿದ್ದವರು ಲೆಟ್ರ್ ಬೇಕು ಬೇಕು ನಾನು ರಿಜಿಸ್ಟರ್ ಮಾಡ್ತೀನಿ ಆಮೇಲೆ ಅಂದರೆ ಆಯಿತು ಅಂತ ಕೊಡ್ತೀವಿ. ಕೆಲವೊಂದು ಸಲ ನಾವು ಗೊತ್ತಿದ್ದವ್ರಿಗೂ ಫಸ್ಟ್ ರಿಜಿಸ್ಟರ್ ಮಾಡು ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಆ ರೀತಿ ಕೊಡ್ತೀವಿ, ಹೇಳೋಕ್ಕಾಗೋದಿಲ್ಲ. ನಾವು ಸುಮಾರು ಒಂದು 250ರಿಂದ ಒಂದೊಂದು ಸಾರಿ 600-700 ಲೆಟ್ರ್ವರೆಗೂ ಕೊಡ್ತೀವಿ,
ಕೊಟ್ಟಿರ್ತೀವಿ.
ಕೊಟ್ಟಿರ್ತೀವಿ.
ಬಟ್ ಅಷ್ಟೊಂದು ಬಂದಿರಲ್ಲ.
ಇಲ್ಲಿ ಬರ್ತಾರೆ ಸುಮಾರು ಒಂದು 250-300 ಜನ ಬರ್ತಾರೆ ಇಲ್ಲಿಂದ. ಯಾವಾಗಲೂ ಪ್ರತಿ ಸಾರಿನೂ 250-300 ಜನ ಸಮ್ಮೇಳನಕ್ಕೆ ಬರ್ತಾರೆ. ಕೆಲವರು ರಿಜಿಸ್ಟರ್ ಮಾಡಿರ್ತಾರೆ, ಕೆಲವರು ಮಾಡಿರೋದು ಇಲ್ಲ, ಅವರು ಬರ್ತಾರೆ, ಕೆಲವರೆಲ್ಲ ಬರ್ತಾರೆ. 250-300 ಜನ ಕಡಿಮೆ ಅಂದರೆ ಬರ್ತಾರೆ, ಅಷ್ಟು ಜನ ಇದ್ದೇ ಇರ್ತಾರೆ. ಪ್ರತಿ ಸಮ್ಮೇಳನಕ್ಕೂ ಅಷ್ಟು ಜನ ಇರ್ತಾರೆ.
Chitraloka Chitraloka.